Kalaburgi ನಗರದ ವಿ.ಟಿ.ಎಸ್ ರೋಟರಿ ಕ್ಲಬ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಗುರುವಂದನಾ ಸಮಾರಂಭ ಜರುಗಿತು.
Kalaburagi ನಗರದ ರೋಟರಿ ಕ್ಲಬ್ ಶಾಲಾ ಸಭಾಂಗಣದಲ್ಲಿ ವಿ.ಟಿ.ಎಸ್ ರೋಟರಿ ಕ್ಲಬ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ವತಿಯಿಂದ ಗುರುವಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಇದೇ ಸಂದರ್ಭದಲ್ಲಿ ಗುರುಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ಈ ಗುರುವಂದನಾ ಕಾರ್ಯಕ್ರಮ ನಾವು ಹತ್ತು ಹನ್ನೆರಡು ವರ್ಷಗಳಿಂದ ಪ್ಲ್ಯಾನ್ ಮಾಡಿದ್ವಿ. ಆ, ಇದು ಇವತ್ತು ನಾವು ಒಂದು ಹರ್ಷ, ಉಲ್ಲಾಸ, ಒಂದು ಪರ್ವನೆ ಅಂತ ಹೇಳ್ಬೋದು. ಆ, ಬಹಳಷ್ಟು ಖುಷಿ ತಂದುಕೊಟ್ಟಿದ್ದು ನಮಗೆ ಇವತ್ತಿನ ಪರ್ವ ಆ, ಇವತ್ತಿನ ಗುರುವಂದನಾ ಕಾರ್ಯಕ್ರಮ. ಇಲ್ಲಿ ಬಂದಂಥ ಎಲ್ಲ ಆ, ನಮ್ಮ ಟೀಚರ್ಸಿಗೂ, ಆ, ನಮ್ಮ ಏನೋ ಫ್ರೆಂಡ್ಸಿಗೂ, ಗ್ಯಾದರ್ ಆದಂಥ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅಭ ಆ, ಏನೋ ಆ, ಸಲ್ಲಿಸ್ತಾ ನಾವು ಬಹಳಷ್ಟು ಖುಷಿಯಿಂದ ಇದು ಮಾಡಿದ್ದೀವಿ. ಇದೊಂದು ನಮ್ಗೆ ದೊಡ್ಡ ಪರ್ವನೆ ಅಂತ ಹೇಳ್ಬೋದು. ಹ್ಞೂ ನನ್ನ ಹೆಸರು ವಿಶ್ವನಾಥ್ ಪಾಟೀಲ. ನಾನು ಇಲ್ಲಿ ತೊಂಬತ್ತಾರು ತೊಂಬತ್ತೇಳು ವಯಸ್ಸಿನ ಆ, ಇದು ವರ್ಷ ವರ್ಷದ S S L C pass out ವಿದ್ಯಾರ್ಥಿ ನಾನು.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ. ಸೊ ನಾವಿವತ್ತು ಗುರುವಂದನೆ ಸಲುವಾಗಿ ಇಲ್ಲಿ ಎಲ್ಲರೂ ಅರೇಂಜ್ ಮಾಡಕತ್ತೀವಿ. ನಮ್ಮ ಟೀಚರ್ಸಿಗೆ it's a kind of gratitude we are giving. So ನಮ್ಮದು ninety six ninety seven S S L C batch. So all students are gathered here to felicitate our teachers as a kind of gesture we are giving to them. So we wish we are looking forward for a good function today.
ಆ, ನಾನು ವಾಣಿ ಅಂತ, ಇದೇ ಶಾಲೆಯಲ್ಲಿ ಓದಿರೋದು. ಆ್ಯಕ್ಚುಲಿ ನಾವು ಇದು ಸ್ಕೂಲ್ಗೆ ನಾವು ರೋಟ್ರಿ ಕ್ಲಬ್ ರೋಟ್ರಿ ಕ್ಲಬ್ ಅಂತಲೇ ಕರ್ಕೊಂಡು ಬಂದಿರೋದು. ಆ್ಯಕ್ಚುಲಿ ಇದ್ರ ಹೆಸರು V T S, that is Vitthal Rao Tukaram Sutarave ಅಂತ. ಇಲ್ಲಿ ನಾನು ಏಳನೆಯಿಂದ ವ್ಯಾಸಂಗ ಮಾಡಿದ್ದೀನಿ ಹತ್ತನೇವರೆಗೂ. ಇಲ್ಲಿನ ಟೀಚರ್ಗಳಿಗೆ ಇವತ್ತು ನಾವು ಗುರುವಂದನ ಆ, ಏರ್ಪಡಿಸಿದ್ದೀವಿ. ಇದು ನಮ್ಗೆ ಎಷ್ಟು ಹೆಮ್ಮೆ ವಿಷಯ ಅಂತಂದರೆ, ಅವರು ಕೂಡ ನಮ್ಮ ಕರೆಗೆ ಓಗೊಟ್ಟು ಪ್ರತಿಯೊಬ್ಬರು ಬಂದಿದ್ದಾರೆ. ಇದರ ಪ್ರಿಪ್ರೇಷನ್ಗಾಗಿ ತುಂಬಾ ಕೆಲಸ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಆ, ಆಮೇಲೆ ಅಷ್ಟೇ ಸಂತೋಷ ಆಗಿತ್ತು. ಯಾವ ರೀತಿ ಈಗ ನಮಗೆ ಫೀಲ್ ಆಗ್ತಿದೆ ಅಂದರೆ, still we are that age itself, like ನಾವು ಪ್ರೈಮರಿ ಹೈಸ್ಕೂಲಲ್ಲಿ ಯಾವ ಥರ ಇದ್ವೋ ಅದೇ ಥರ ಫ್ರೆಂಡ್ಸ್ಗಳು ಮೀಟ್ ಆಗಿದ್ದೀವಿ, ಅದೇ ಥರ ಟೀಚರ್ಗಳನ್ನು ಕಾಣ್ತಿದ್ದೀವಿ. ಆ ಟೀಚರ್ಗಳಲ್ಲಿ ಕಲ್ತಂಥ ನೆನಪು ಪ್ರತಿಯೊಂದು ಕನ್ನಡ ಟೀಚರ್ಗಳ ಪದ್ಯಗಳಿರ್ಬೋದು, ಯಾವುದನ್ನು ಮರ್ತಿಲ್ಲ. ಲೈಕ್ ಬಾರಿಸು ಕನ್ನಡ ಡಿಮ್ ಡಿಮ, ಓ ನನ್ನ ಚೇತನ ಯಾವುದೊಂದು ಮರ್ತಿಲ್ಲ ನಾವು. ದಾಸವಾಳ ಹೂವು ಇಳಿಸಿರೋದಾಗಿರ್ಬೋದು, ಸೈನ್ಸಲ್ಲಿ, ಮ್ಯಾಥ್ಸಲ್ಲಿ, ಹೋಮ್ವರ್ಕ್ ಕೊಟ್ಟಿರೋದ್ರಲ್ಲಿ ರಾಂಗ್ ಆನ್ಸರ್ಗಳು ಮಾಡಿ.
ಈ ಸಂದರ್ಭದಲ್ಲಿ ಶಾಂತಮಲ್ಲಪ್ಪ ಪೊಲೀಸ್ ಪಾಟೀಲ್, ಸುನಂದ ಬೊಮ್ಮ ಸೇರಿದಂತೆ ಅನೇಕ ಶಿಕ್ಷಕರು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.